ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ ಎಂಟು ಡಂಪಿಂಗ್ ಟೇಲರ್ಗಳು ಮಾರಾಟಕ್ಕಿವೆ. ಎಂಟು ಡಂಪಿಂಗ್ ಟೇಲರ್ಗಳಾದರೆ ಈ ವಿಡಿಯೋದಲ್ಲಿ ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಈ ಡಂಪಿಂಗ್ ಟೇಲರ್ಗಳ ಮಾರಾಟದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಸೆಂಡ್ ಮಾಡಿ. ನಾನು ಇದೇ ಥರ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿಕೊಡುತ್ತೇನೆ ಪ್ರಿಯ ವೀಕ್ಷಕರೇ. ಇನ್ನು ಈ ಡಂಪಿಂಗ್ ಟೇಲರ್ಗಳ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಈ ಡಂಪಿಂಗ್ ಟೇಲರ್ಗಳು ಹೊಸವಾದ ಡಂಪಿಂಗ್ ಟೇಲರ್ಗಳು ಆಗಿವೆ ಪ್ರಿಯ ವೀಕ್ಷಕರೇ. ಹೊಸ ಡಂಪಿಂಗ್ ಟೇಲರ್ಗಳಾದರೆ ಈ ವಿಡಿಯೋದಲ್ಲಿ ಮಾರಾಟಕ್ಕಿವೆ. ಡಾಕ್ಯುಮೆಂಟ್ ಸಹಿತ ಹೊಸ ಟೇಲರ್ಗಳು ಮಾರಾಟಕ್ಕಿವೆ ಹಾಗೂ ಡಾಕ್ಯುಮೆಂಟ್ ರಹಿತ ಕೂಡ ಡಂಪಿಂಗ್ ಟೇಲರ್ಗಳು ಮಾರಾಟಕ್ಕಿವೆ. ಇನ್ನು ಇದರ ಲೊಕೇಶನ್ ನೋಡೋದಾದರೆ ತಾರಿಹಾಳ್ ರಸ್ತೆ, ಹುಬ್ಬಳ್ಳಿ. ಹುಬ್ಬಳ್ಳಿಗಾದರೆ ಈ ಡಂಪಿಂಗ್ ಟೇಲರ್ಗಳು ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಇನ್ನು ಈ ಡಂಪಿಂಗ್ ಟೇಲರ್ಗಳ ಮಾರಾಟದ ಬೆಲೆ ನೋಡೋದಾದರೆ 1,70,000, 1,70,000 ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರನ್ನು ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಡಂಪಿಂಗ್ ಟೇಲರ್ ಇರುವ ಲೊಕೇಶನ್ಗೆ ಹೋಗಿ ಗಾಡಿಯನ್ನು ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ. ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪ್ರಿಯ ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋವು ನಿಮ್ಮ ಸ್ಕ್ರೀನ್ ಮೇಲೆ ದೊರೆಯುತ್ತದೆ. ಹಾಗೂ ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಕೊಡುವುದಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ.